Channapatna BDCC bank ನಿರ್ದೇಶಕರ ಚುನಾವಣೆಯಲ್ಲಿ ಅಭೂತಪೂರ್ವ ಜಯಭೇರಿ ಕಂಡ ಹಿನ್ನೆಲೆ ಚನ್ನಪಟ್ಟಣದ ಎಸ್ ಲಿಂಗೇಶ್ ಕುಮಾರ್ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಇತಿಹಾಸ ಪ್ರಸಿದ್ಧ ಕೆಂಗಲ್ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ 101 ತೆಂಗಿನಕಾಯಿ ಒಡೆಯುವ ಮೂಲಕ ಹರಕೆಯನ್ನ ತೀರಿಸಲಾಯಿತು. ಅಭಿಮಾನಿಗಳ ನೇತೃತ್ವ ವಹಿಸಿದಂತಹ ಮುದಗೆರೆ ಜಯಕುಮಾರ್ ಹಾಗೂ ವಂದಾರಗುಪ್ಪೆ ವಿಬಿ ಚಂದ್ರು ಇನ್ನಿತರೆ ಮುಖಂಡರು ಪೂಜೆಯನ್ನ ಸಲ್ಲಿಸಿದ್ರು. ಭಾರೀ ಪೈಪೋಟಿ ನಡುವೆಯೂ 5 ಮತಗಳಿಂದ ಗೆಲುವು ಸಾಧಿಸಿದ ಎಸ್ ಲಿಂಗೇಶ್ ಕುಮಾರ್ ತಾಲೂಕಿನಲ್ಲಿ ಅನೇಕ ಜನಪರ ಕಾಳಜಿ ಹಾಗೂ ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವಂತಹ ನಾಯಕರು. ಅವರ ಗೆಲುವು ಸಾಧಿಸಲು ಕೆಂಗಲ್ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹರಕೆ ಬೇಡಿಕೊಂಡಿದ್ದು, ಆದ್ದರಿಂದ ಇಂದು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ 101 ತೆಂಗಿನಕಾಯಿ ಒಡೆಯಲಾಯಿತು ಎಂದು ಮುದಗೆರೆ ಜಯಕುಮಾರ್ ಹಾಗೂ ವಂದಾರಗುಪ್ಪೆ ವಿಬಿ ಚಂದ್ರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮುದಗೆರೆ ಜಯರಾಮು, ಅಂಕಣ್ಣ, ದೀಪಕ್, ಮುದಗೆರೆ ಸಂತೋಷ್, ಬೇವೂರು ನಂದೀಶ್, ಪೌಳಿ ದೊಡ್ಡಿ ರಾಜೇಶ್, ನಾಗವಾರ ದೇಶಿಗೌಡ, ಮಂಕುಂದನಂದ, ಬೈರಾಪಟ್ಟಣ ಸಂತೋಷ್, ಚಕ್ಕೆರೆ ಪ್ರಸನ್ನಕುಮಾರ್ ಹಾಗೂ ಹಲವಾರು ಮಂದಿ ಮುಖಂಡರು ಹಾಜರಿದ್ದರು.
ಇವತ್ತಿಂದು
ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಈ ದಿವಸ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಲಿಂಗೇಶ್ ಕುಮಾರ್ ಅಭಿಮಾನಿಗಳು ಮತ್ತು ಮತ ನೀಡಿದಂಥ ಸಹಕಾರಿ ಬಂಧುಗಳು ಇದನ್ನು ಹಮ್ಮಿಕೊಂಡಿದ್ದೆವು. ಕಾರಣ, ಲಿಂಗೇಶ್ ಕುಮಾರ್ ಅವರು ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ನಮ್ಮ ಸಹಕಾರಿ ಬಂಧುಗಳೆಲ್ಲ ಲಿಂಗೇಶ್ ಕುಮಾರ್ ಗೆಲ್ಲಬೇಕು ಅಂತೇಳಿ ಈ ಪರಮಾತ್ಮ ಕೆಂಗಲ್ ಆಂಜನೇಯನಲ್ಲಿ 101 ಕಾಯಿ ಒಡೆಯುವ ಹರಕೆಯನ್ನು ಹೊತ್ತಿದ್ದೆವು. ಅದರಂತೆ ಈ ದಿನ ಲಿಂಗೇಶ್ ಕುಮಾರ್ ಅವರು ಸಹಕಾರಿಗಳ ಸಹಕಾರದಿಂದ ಬೆಂಗಳೂರು BDCC ಬ್ಯಾಂಕ್ನಲ್ಲಿ 5 ಮತಗಳ ಅದ್ಭುತ ಜಯಭೇರಿ ಬಾರಿಸಿರುವುದರ ಪ್ರಯುಕ್ತ ನಾವು ಸಹಕಾರಿ ಬಂಧುಗಳು, ಲಿಂಗೇಶ್ ಕುಮಾರ್ ಅವರ ಅಭಿಮಾನಿಗಳು ಈ ದಿನ ನಾವು ಶ್ರೀ ಸ್ವಾಮಿಗೆ ಹೊತ್ತಿದ್ದ ಹರಕೆಯನ್ನು 101 ಕಾಯಿ ಒಡೆಯುವ ಮೂಲಕ ತೀರಿಸಿದ್ದೇವೆ. ಜೈ.
BDCC bank ಚುನಾವಣೆಯಲ್ಲಿ ಮೂರನೇ ಬಾರಿಗೆ CP Yogeshwara ಅವರ ನೇತೃತ್ವದಲ್ಲಿ ಎಸ್ ಲಿಂಗೇಶ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. BDCC bank ಚುನಾವಣೆಯಲ್ಲಿ ಭಾಳ ಒಂದು ಪೈಪೋಟಿ ಇತ್ತು. ಆ ಪೈಪೋಟಿನಲ್ಲಿ ಲಿಂಗೇಶ್ ಕುಮಾರ್ ಅವರು ಗೆಲ್ಲಿ ಅಂತೇಳಿ ನಾವು ಭಗವಂತನಲ್ಲಿ ಹರಕೆ ಹೊತ್ತಿದ್ವಿ. ಹರಕೆಯನ್ನು ತೀರಿಸುವಂಥ ಕಾರ್ಯಕ್ರಮಕ್ಕೆ ಇವತ್ತು ಬಂದು ಎಲ್ಲರೂ ನಮ್ಮ ನಿರ್ದೇಶಕರು, ಮತದಾರರು, ಮುಖಂಡರೆಲ್ಲ ಸೇರಿ ಆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಏನಿವತ್ತು ಸಹಕಾರ ಕ್ಷೇತ್ರದಲ್ಲಿ ಲಿಂಗೇಶ್ ಕುಮಾರ್ ಅವರ ಒಂದು ಅದ್ಭುತವಾದ ಕೊಡುಗೆಯನ್ನು ಗುರುತಿಸಿ ನಮ್ಮ ತಾಲೂಕಿನ ಮತದಾರರು ಅವರಿಗೆ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಭಗವಂತನ ಅನುಗ್ರಹ ಅವ್ರ ಮೇಲೆ ಸದಾ ಇರಲಿ, ಮತ್ತು ಅವ್ರಿಗೆ ಇನ್ನೊಂದಷ್ಟು ಈ ರೀತಿಯಾದಂಥ ಗೆಲುವುಗಳು ಅವ್ರಿಗೆ ಸಿಗಲಿ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ಸಹಕಾರ ಕ್ಷೇತ್ರಕ್ಕೆ ಅವರಿಂದ ಒಂದಷ್ಟು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಭಗವಂತನಲ್ಲಿ ನಾವು ಬೇಡ್ಕೋತೀವಿ. ಮತ್ತು ಭಗವಂತನ ಅನುಗ್ರಹ ಯಾವಾಗಲೂ ಹೀಗೆ ಎಲ್ಲರ ಮೇಲೆ, ತಾಲೂಕಿನ ಜನತೆ ಮೇಲೆ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಬೇಡ್ತೀನಿ.